ಒಬ್ಬೊಬ್ರಿಗೆ ಅನ್ನಿಸ್ತಾ ಇರುತ್ತೆ, ಸರ್ ಸ್ವಲ್ಪ ಕಷ್ಟ ಆಯ್ತಲ್ವಾ ಅಂತ. ನೀವೇ ಹೇಳಿ, ಮಗು ಹೇಳತ್ತೆ ನನಗೆ ಗಣಿತ ಕಷ್ಟ ಅಂತ, ಹತ್ತನೇ ಕ್ಲಾಸು ಗಣಿತ ಕಷ್ಟ ನನಗೆ ಆಗೋದೇ ಇಲ್ಲ ಅಂತ. ಕಷ್ಟ ಅಂತ ಅಂದ್ಬಿಟ್ಟು ಹಾಗಾದ್ರೆ ಮ್ಯಾಥ್ಸ್ ಬಿಟ್ಬಿಟ್ಟು ಎಲ್ಲ ಪಾಸ್ ಆಗುಂತಿರೋ? ಗಣಿತ ಕಷ್ಟ ಇರೋದನ್ನ ಸುಲಭ ಮಾಡ್ಕೊಳ್ಳೋಕೆ ನೀನ್ ಸಿದ್ಧತೆ ಮಾಡ್ಕೊಂತಿರೋ? ಹಾಗೆ ಇಲ್ಲೂ ಕೂಡ ಕಷ್ಟ ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಕಂಪಲ್ಸರಿ ಇದು. You don't have an option. ಹಾಗಾಗಿ ನಮ್ಮನ್ನ ನಾವು ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕೆ ಏನೇನ್ ಬೇಕು ಅದನ್ನ ಮಾಡ್ಕೊಂಡು ಆ ಮಾಡಿದ್ರೆ ಸುಲಭವೇ ಹೌದು. ಅದನ್ನೇ ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಮುತ್ತಮಂ ಸುಸುಖಂ ಅಂತ ಕೃಷ್ಣ ಹೇಳ್ತಾನೆ. ಈ ಮಾರ್ಗ ಸುಸುಖಂ ಯಾರಿಗೆ? ಪ್ರಿಪೇರ್ ಆದವ್ರಿಗೆ. ಪ್ರಿಪೇರ್ ಆಗಿಲ್ಲ ಅಂದ್ರೆ ಕಷ್ಟ. ಸೊ ಹಾಗಾಗಿ ಬೆಳೆಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಪ್ರಶ್ನೆ ಗಜಾನನ್ ಅನ್ನೋಂಥವ್ರು ಏನೋ ಪ್ರಶ್ನೆ ಕೇಳ್ತಿದ್ದಾರೆ. ಆ ನಮಸ್ಕಾರ.
ನಮಸ್ತೆ ಗುರುಜಿ. ಆ ಸ್ವಲ್ಪ ಈ ಸುಷುಪ್ತಿ ಮತ್ತೆ ಜಾಗೃತಿ ಮತ್ತೆ ಸ್ವಪ್ನದ್ದು ಸ್ವಲ್ಪ ನಂಗೆ ಕನ್ಫ್ಯೂಷನ್. ಸುಷುಪ್ತಿಲಿ ಮನಸ್ಸು ಹೇಗೆ ವರ್ತನೆ ಮಾಡುತ್ತೆ ಅನ್ನೋದೇ ಗೊತ್ತಾಗಲ್ಲ ನಮಗೆ.
ಓಕೆ,
ಅದರಿಂದ ಈಗ ಅಟ್ಲೀಸ್ಟ್ ಜಾಗೃತಿಲಿ ಏನಾದ್ರು ಸ್ವಲ್ಪ ಗೊತ್ತಾಗತ್ತೆ, ಸ್ವಪ್ನದಲ್ಲೂ ಏನೋ ಒಂದು ಯಾವ್ದೋ ಬೇರೆ ಬೇರೆ ಪ್ರಪಂಚಕ್ಕೆ ಹೋದಂಗ ಅನ್ನಿಸ್ತಿರುತ್ತೆ. ಸುಷುಪ್ತಿಲಿ ಹೇಗೆ ಇದ್ ಮಾಡೋದು ನಾವು, ಅದನ್ನ ಹೇಗೆ ಇದ್ ಮಾಡ್ಕೊಳ್ಳೋದು?
ಆಯ್ತು. ಸೊ ಮೂರು ಅವಸ್ಥೆಗಳು ಏನು ಅಂದ್ರೆ ಮನಸ್ಸಿನ ವಿಕಾರಗಳು, ಮನಸ್ಸಿನ ವಿಕಲ್ಪಗಳೇ ಮೂರು ಅವಸ್ಥೆಗಳು. ಮನಸ್ಸು ಪರಿಪೂರ್ಣ ಎಚ್ಚರವಾಗಿದ್ದು ಇಂದ್ರಿಯಗಳ ಮೂಲಕ ಹೊರಮುಖವಾಗಿದ್ದಾಗ ಅದನ್ನ ಜಾಗೃತ್. ಮಾಂಡುಕ್ಯೋಪನಿಷತ್ನಲ್ಲಿ ಬರುತ್ತೆ, ಸಪ್ತಾಂಗ ಏಕೋನ ವಿಂಶತಿ ಮುಖ ಈ ರೀತಿಯಲ್ಲಿ ಬರ್ತಾ ಹೋಗುತ್ತೆ. ಅಂದ್ರೆ ಮನಸ್ಸು ಎಚ್ಚರ, ಪೂರ್ಣ ಎಚ್ಚರವಾಗಿದ್ದು, ಇಂದ್ರಿಯಗಳು ಎಚ್ಚರವಾಗಿದ್ದು, ಹೊರಗಿನ ವಿಷಯಗಳ ಜೊತೆಗೆ ಯಾವಾಗ ಕಾಂಟ್ಯಾಕ್ಟ್ ಆಗತ್ತೋ ಇದು ಜಾಗೃತ ಅವಸ್ಥೆ. ಇದು ಜಾಗೃತ ಅವಸ್ಥೆ. ಇದ್ರಲ್ಲಿ ಈ ಅವಸ್ಥೆಯಲ್ಲಿ ಏನು ಆ ಇದು ಏನು ಅಂತ ಕೇಳಿದ್ರೆ ನೀವು ಹೇಳ್ತೀರಾ ಪೆನ್ ಅಂತ, ನಾನು ಹೇಳ್ತೀನಿ, ನೋಡ್ತಾ ಇರುವಂತ ಎಲ್ಲರೂ ಹೇಳ್ತಾರೆ pen. So it's an objective world experience. ಎಲ್ಲರಿಗೂ ಒಂದೇ ವರ್ಲ್ಡ್ ಎಕ್ಸ್ಪೀರಿಯನ್ಸ್, ಇದು ಕಾಮನ್, ಎಲ್ಲರಿಗೂ ಆಗ್ತಾ ಇರುವಂತದ್ದು. ಈಗ ಯಾರು ನಿದ್ದೆ ಮಾಡಿಲ್ಲ ಅಂತ ಅನ್ಕೊಂಡಿದೀನಿ ಆ ದೃಷ್ಟಿಯಲ್ಲಿ. ಇನ್ನು ಎರಡನೇದು ಸ್ವಪ್ನಾವಸ್ಥೆ. ಸ್ವಪ್ನಾವಸ್ಥೆ ಅಂದಾಗ ಇಂದ್ರಿಯಗಳು ತನ್ನ ಕೆಲಸವನ್ನ ನಿಲ್ಲಿಸಿ ಒಳಗೋಗುತ್ತೆ, ದೇಹ ತನ್ನ ಕೆಲಸವನ್ನ ನಿಲ್ಲಿಸಿ ಕೂರುತ್ತೆ, ಮನಸ್ಸು ಮಾತ್ರ ಜಾಗೃತವಾಗಿ ಹೊರಮುಖ ಹೋಗದೆ ಒಳಗೆ ಪ್ರೊಜೆಕ್ಟ್ ಮಾಡುತ್ತೆ, ಒಳಗೆ ಪ್ರೊಜೆಕ್ಟ್ ಮಾಡುತ್ತೆ ಏನನ್ನ? ತನ್ನ ಕಲ್ಪನಾ ಲೋಕವನ್ನ. ಇದನ್ನ ನಿದ್ದೆ ಬಂದಾಗ ಮಾಡ್ಬೇಕು ಅಂತಲ್ಲ, ನೀವ್ ಎಚ್ಚರ ಇದ್ದು ಕ್ಲಾಸಲ್ಲಿ ಇದ್ದಾಗ ಕ್ಲಾಸ್ಗೆ ಕಣ್ಣು ಬಿಟ್ಕೊಂಡೇ ನೋಡ್ತಾ ಇರ್ತೀರಾ, ಏನನ್ನೋ ಡ್ರೀಮ್ ಮಾಡ್ತಾ ಇರ್ತೀರಾ, ಆಶಾ ಗೋಪುರವನ್ನ, ಗಾಳಿ ಗೋಪುರವನ್ನ. ಅದು ಸ್ವಪ್ನಾವಸ್ಥೆ ತರನೇ. ಯಾವಾಗ ಇಂದ್ರಿಯಗಳು ತನ್ನ ಕೆಲಸವನ್ನ ಮಾಡದೆ ಮನೋ ಮಾತ್ರ ಕೆಲಸ ಮಾಡ್ತಾರೆ, ಈಕ್ವಿವೆಲೆಂಟ್ ಟು ಸ್ವಪ್ನವೇ, ಇನ್ನೇನು ಅಲ್ಲ. ಸೊ ಅವಸ್ಥೆಯ ದೃಷ್ಟಿಯಿಂದ ಅಂತಂದಾಗ ಏನು, ಮನಸ್ಸು ಮಾತ್ರ ಎಚ್ಚರ ಆಗಿದೆ, ಮನಸ್ಸು ಪ್ರೊಜೆಕ್ಟ್ ಮಾಡಿದೆ, ಅಲ್ಲಿ ಎಲ್ಲ ಕೆಲಸಗಳು ನಡೀತಾ ಇದೆ. ಈಗ ನಿಮ್ಮ ಕನಸಿನೊಳಗೆ ನಾನು ಬಂದಿದ್ದೀನಿ ಅಂತ ಅನ್ಕೋಣ, ಅದ್ ನನಗೂ ಆಗಿರತ್ತ. ನೀವು ನಾಳೆ ಬಂದ್ಬಿಟ್ಟು ಸರ್ ನೀವು ನನಗೆ ನಿಮ್ ಕನ್ಸು ನನ್ ಕನ್ಸಲ್ಲಿ ಬಂದಿದ್ರೆ, ಹೌದಾ, ನನಗಂತೂ ಗೊತ್ತಿಲ್ಲಪ್ಪ, ನಾನಂತೂ ಬಂದಿಲ್ಲ. ಯಾಕೆ? ಅದು it's a subjective experience.
That's an experience only for you. ನಿಮಗ್ ಮಾತ್ರ ಆಗಿರುವಂಥದ್ದು, ಜಗತ್ತು ಬೇರೆಯವ್ರಿಗೆಲ್ಲ, ಪಕ್ಕದಲ್ಲಿ ಮಲಗಿರುವಂಥವ್ರಿಗೂ ಕೂಡ ಗೊತ್ತಾಗಲ್ಲ ನಿಮ್ಗೆ ಏನ್ ಕನ್ಸು ಬಿತ್ತು ಅಂತ. ಇಲ್ಲಿ ಎಲ್ಲರಿಗೂ ಒಂದೇ. ಸೊ ಇದು ಸ್ವಪ್ನಾವಸ್ಥೆ. ಇಲ್ಲಿ ಏನು ಮನಸ್ಸು ಜಾಗೃತವಾಗಿದೆ, ಆದ್ರೆ ಎಷ್ಟು ಜಾಗೃತವಾಗಿದೆ ಇಲ್ಲಿ ವಿಚಾರ ಮಾಡಿ ಯಾವ್ಯಾವ್ದು ಹೇಗೆ ಹೇಗೆ ಅಂತ ಎಲ್ಲವೂ ಇದೆ. ಅಲ್ಲಿ ಅರ್ಧ ವಿಕಾಸ, ಅಂದ್ರೆ ಅಲ್ಲಿ ಏನೇನೋ ಆಗತ್ತೆ, ಆದ್ರೂ ಕೂಡ ಮನಸ್ಸು ಹಾಗೆ ಕರ್ಕೊಂತ ಅರ್ಧ ವಿಕಾಸ. ಇಲ್ಲಿ ಪೂರ್ಣ ವಿಕಾಸ, ಅಲ್ಲಿ ಅರ್ಧ ವಿಕಾಸ. ಅದು ಅದೂ ನಿಂತಾಗ ಯಾವಾಗ ವಿಕಾಸವಾದಂಥದ್ದು ಅರ್ಧ ವಿಕಾಸವಾಗಿ ಆಮೇಲೆ ಲೀನವಾದಾಗ ಅಲ್ಲಿ ಮನಸ್ಸು ಇಲ್ಲ, ಅಂದ್ರೆ ಪೂರ್ಣ ಕಾರಣಾವಸ್ಥೆಗೆ ಬೀಜ ರೂಪದಲ್ಲಿದೆ. ಬೀಜ ರೂಪದಲ್ಲಿದ್ದಾಗ ಮನಸ್ಸಿಲ್ಲದ ಕಾರಣ ಮನಸ್ಸಿನ ತೊಂದರೆಗಳು ನಿಮ್ಗೆ ಯಾವುದು ಬರಲ್ಲ. ನಿಮಗೆ ಸಾಲದ ತೊಂದರೆ ಇರ್ಬೋದು, ನಿಮಗೆ ಆರೋಗ್ಯದ ತೊಂದರೆ ಇರ್ಬೋದು, ನಿಮಗೆ ಕೌಟುಂಬಿಕ ತೊಂದರೆಗಳಿರ್ಬೋದು, ಏನೇ ತೊಂದರೆ ಇರಲಿ, ನಿದ್ದೆ ಬಂದಾಗ, ಒಳ್ಳೆ ನಿದ್ದೆ ಇದ್ದಾಗ ನಿಮ್ಗೆ ಅದರದ ಅನುಭವವೇ ಇಲ್ಲ. ಸುಖದ ಅನುಭವವೂ ಇಲ್ಲ, ದುಃಖದ ಅನುಭವವೂ ಇಲ್ಲ. ಸುಖ ದುಃಖ ಎರಡೂ ಆಗೋದು ಮನಸ್ಸಿಗೆ. ಸೊ ಹಾಗಾಗಿ ಸುಖ ದುಃಖವನ್ನ ಮೀರಿದಂತಹ, ಮನಸ್ಸನ್ನ ಮೀರಿದಂತಹ, ಪ್ರಪಂಚಗಳನ್ನ ಮೀರಿದಂತಹ ನಿಷ್ಪ್ರಪಂಚವಾದಂತಹ ಅನುಭವ. ಮನಸ್ಸು ಇಲ್ಲ. ಆದ್ರೆ ಹೇಳ್ತೀರಾ ಅಲ್ಲೇ ಇರೋದಕ್ಕಾಗೋದಿಲ್ಲ. ಯಾಕೆ ಹೇಳ್ತೀವಿ? ನಮಗೆ ಯಾವ ಆ ಒಂದು ಅನುಭವವು ಎಷ್ಟಾಗಬೇಕು ಅನ್ನೋದು ಕರ್ಮದಿಂದಲೇ ಆಗೋದು, ಅದು ಕೂಡ ಶಾಸ್ತ್ರವೇ ಹೇಳುತ್ತೆ. ಸೊ ಕರ್ಮ ಯಾವಾಗ ಅಲ್ಲಿ ನಿಲ್ಲತ್ತೋ ಹೇಳ್ತೀವಿ, ಎದ್ದಾಗ ಮತ್ತೆ ಮನಸ್ಸು ಜಾಗೃತ ಆಗತ್ತೆ, ಪೂರ್ಣ ವಿಕಾಸ ಆಗತ್ತೆ. ಹೀಗಾದಾಗ ಅಲ್ಲಿ ಆದಂತಹ ಅನುಭವ ಏನೂ ಇರ್ಲಿಲ್ಲ, ಏನೂ ಗೊತ್ತಾಗ್ಲಿಲ್ಲ, ಆನಂದದಿಂದ ಇದ್ದೆ. ಆನಂದದಿಂದ ಅಂದ್ರೆ ಹಂಗಾದ್ರೆ ಐಸ್ ಕ್ರೀಮ್ ಆನಂದನ? ಏ ಐಸ್ ಕ್ರೀಮ್ ಆನಂದ ಅಲ್ಲಲ್ಲ. ಟ್ರಿಪ್ ಹೋದಾಗ ಏ ಅದೆಲ್ಲ ಅಲ್ಲ, ದುಃಖರಹಿತ ಅಂತ ಅನುಭವ. ಹೆಂಗ್ ಗೊತ್ತಾಯ್ತು? ಮನಸ್ಸೇ ಇಲ್ಲದಂತ ಇದ್ದಾಗ್ಲೂ ಗೊತ್ತಾದಾಗ, ಅಂದ್ರೆ ಮನಸ್ಸು ಇಲ್ಲದಂತಹ ಆಲ್ಮೋಸ್ಟ್ ಝೀರೋ ಅಂತ ಅನ್ಕೊಳ್ಬಹುದು, ಬಟ್ ಆಲ್ಮೋಸ್ಟ್ ರಿಸಾಲ್ವ್, ಬೀಜಾವಸ್ಥೆ. ಮನಸ್ಸು ಅರ್ಧ ವಿಕಾಸ, ಮನಸ್ಸು ಪೂರ್ಣ ವಿಕಾಸ, ಈ ಮೂರು ಅವಸ್ಥೆಗಳು ಕೂಡ ಗೊತ್ತಾಗ್ತಾ ಇರೋದು ಯಾರಿಗೆ ಅಂದಾಗ ಆ ಕಾಮನ್ ಥ್ರೆಡ್ ಯಾವ್ದಿದೆಯೋ ಅದು ನಾನು. ಆ ಕಾಮನ್ ಥ್ರೆಡ್, ಈ ರೈಲ್ವೆ ಮಾಸ್ಟರ್ ಇದ್ದ ಹಾಗೆ ನಾನು ರೈಲ್ವೆ ಮಾಸ್ಟರು. ಟ್ರೈನ್ ಬರ್ತಾ ಇದೆ, ಹೋಗ್ತಾ ಇದೆ. ಒಂದು ಟ್ರೈನ್ ಬಂತು, ಜಾಗೃತ ಅವಸ್ಥೆ ಬಂತು, ಜಾಸ್ತಿ ಹೊತ್ತು ಬಂತು, ದಿನದಲ್ಲಿ ಹದಿನಾರು ಹದಿನೆಂಟು ಗಂಟೆ ಬಂತು, ನೋಡ್ದೆ ದೊಡ್ಡ ಟ್ರೈನ್ ಒಂದಷ್ಟು ಹೊತ್ತು ನಿಂತಿತ್ತು. ಆಮೇಲೆ ಒಂದು ಗೂಡ್ಸ್ ಟ್ರೈನ್ ಬಂತು, ಅದ್ರಲ್ಲಿ ಜನಾಗಿನ ಇಲ್ಲ, ಏನೋ ಹಂಗೆ ಹಿಂಗೆ ಒಂದ್ ಸ್ವಲ್ಪ ನಡೀತಾ ಇತ್ತು, ಗಜಿ ಬಿಜಿ ಗಜಿ ಬಿಜಿಯಾಗಿ ಒಂದ್ ಸ್ವಲ್ಪ ಹೋಯ್ತು. ಇನ್ನೊಂದು ಖಾಲಿ ಟ್ರೈನ್ ಬಂದು ಹೋಯ್ತು. ಆ ಮೂರನ್ನೂ ವಿಟ್ನೆಸ್ ಮಾಡ್ತಾ ಇದ್ದಂತಹ ಅವಸ್ಥಾತ್ರಯ ಸಾಕ್ಷಿ ನಾನು. ಮನಸ್ಸು ಎಲ್ಲಿ ವಿಕಾಸವಾಗಿಲ್ಲವೋ ಅದನ್ನ ಸುಷುಪ್ತಿ. It is not the absence of experience, it is the experience of absence. We all experienced, ನಾನಲ್ಲ, ಇದು ಯೂನಿವರ್ಸಲ್ ಎಕ್ಸ್ಪೀರಿಯನ್ಸ್, ಎಲ್ಲರಿಗೂ ಆಗತ್ತೆ. ಆದ್ರೆ experience of absence of nothing, ಏನು ಇಲ್ಲದಂತ. ಸೊ ಈ ದೃಷ್ಟಿಯಲ್ಲಿ ಮನಸ್ಸಿನ ಏರುಪೇರುಗಳಲ್ಲಿ ಅವಸ್ಥೆಗಳು, ಆ ಮನಸ್ಸಿನ ಏರುಪೇರುಗಳಿಗೆ ಕಾರಣವಾಗಿ ಆ ಎಲ್ಲವನ್ನು ದೃಷ್ಟ ದೃಕ್ಕಾಗಿ ಸಾಕ್ಷಿಯಾಗಿ ನೋಡ್ತಾ ಇರುವಂತ ಚೈತನ್ಯ ನಾನು ಅಂತ ಹೇಳಕ್ಕೆ ಹೊರಟಿರುವಂಥದ್ದು ಈ ಅವಸ್ಥಾತ್ರಯ ವಿಚಾರ. ಮಾಂಡುಕ್ಯೋಪನಿಷತ್ತಿನಲ್ಲಿ ಇದು ವಿಸ್ತೃತವಾಗಿ ಬರುತ್ತೆ. ಧನ್ಯವಾದ.
Pramod sir, Surabhi ಅನ್ನುವಂಥವ್ರು ಒಂದು ಮೆಸೇಜ್ ಅನ್ನ ಹಾಕಿದ್ದಾರೆ ಇಲ್ಲಿ ಚಾಟ್ ಬಾಕ್ಸ್ ಅಲ್ಲಿ.
ಹಾ. ಹಾ.
Can you please explain अभिख्य again in Shloka twenty one?
ಅಭಿಖ್ಯ ಅಂದ್ರೆ ಲಕ್ಷ್ಯಾರ್ಥ ಅಂತ. ಆ ಅಭಿಖ್ಯ ಅಂತಂದ್ರೆ ಬೇರೆ ಯಾವ ಪದ ನಿಮ್ಗೆ ಹೇಳಿ ಅದಕ್ಕೆ? ಆ ಅಂದ್ರೆ ಪದ ಇದೆ, ಪದದ ಲಕ್ಷ್ಯಾರ್ಥ. ಈಗ don't drink and drive ಅಂತ ಇದೆ. Don't drink and drive ಅಂದ್ರೆ ಡ್ರಿಂಕ್ ಅಂದ್ರೆ ಏನು, ನೀರ್ ಕುಡಿಬಾರ್ದು ಅಂತನೋ ಅಲ್ಲ. ಅಲ್ಲಿ don't drink and drive ಅಂದಾಗ ಅದರ ಲಕ್ಷ್ಯಾರ್ಥ, ಡ್ರಿಂಕ್ ಪದ ಅರ್ಥ ಡ್ರಿಂಕ್ ಅಂದ್ರೆ ಕುಡಿಯೋದು. ಆದ್ರೆ ಅಲ್ಲಿ ನಾವು ಏನ್ ಹೇಳ್ತೀವಿ, ಇದರ ಲಕ್ಷ್ಯಾರ್ಥ ಏನು ಅಂತಂದ್ರೆ don't drink alcohol, don't drink alcohol and drive, ಹೀಗೆ. ಸೊ ಪದಕ್ಕೆ ಒಂದು ಪದ, ಪದದ ಮುಖ್ಯ ಅರ್ಥ ಅಂದ್ರೆ ಬೇಸಿಕ್ ಅರ್ಥ, ಲಿಟ್ರಲ್ ಮೀನಿಂಗ್ ಅಂತ ಇರುತ್ತೆ. ಹಾಗೆ ಪದಕ್ಕೆ ಒಂದು ಲಕ್ಷ್ಯಾರ್ಥ ಅಂತ ಇರುತ್ತೆ, ಇಂಪ್ಲೈಡ್ ಮೀನಿಂಗ್ ಅಂತ ಇರುತ್ತೆ. ಇಲ್ಲಿ ಅಭಿಖ್ಯ ಅಂತ ಹೇಳೋದು ಇದಮಹಂ ಪದಾಭಿಖ್ಯ. ಈ ಅಹಂ ಅನ್ನುವಂಥದ್ದು ನಾನು ಮುಂಚೆ ಯಾವ್ದನ್ನ ಹೇಳಿದ್ವಿ, ಅಹಮಹಂ ತಯ ಸ್ಫುರತಿ ಹೃತ್ಸ್ವಯ ಹೃತ್ಸ್ವಯಂ ಪರಮಪೂರ್ಣ ಸತ್ ಅಂತ ಏನ್ ಹೇಳಿದ್ನೋ ಅದರ ಲಕ್ಷ್ಯಾರ್ಥ ಏನು ಅಂದ್ರೆ ಅಲಯ ಸತ್ತಯ. ಅಹಂ ಅನ್ನುವಂಥದ್ದನ್ನ ವರ್ಡ್ ಮೀನಿಂಗ್ ತಗೋಬೇಡಿ. ವರ್ಡ್ ಮೀನಿಂಗ್ ತಗೊಂಡ್ರೆ ನಿಮಗೆ ಅದು ಮತ್ತೆ ಥಾಟ್ ಅನ್ಸುತ್ತೆ. ವರ್ಡ್ ಮೀನಿಂಗ್ ತಗೋಬೇಡಿ. ಲಕ್ಷ್ಯವನ್ನ ಅದರ ಒಂದು ಆ ಮೂಲಕ ಹೋದಾಗ, ಇನ್ನು ಅದರದ್ದು ಇನ್ನೊಂದು ಅರ್ಥದಲ್ಲಿ ಹೇಳಿದ್ರೆ ಅನ್ವಹಂ ಅನ್ನೋದು, ಅದನ್ನ ಸಂಸ್ಕೃತದ ಮೂಲಕ ಹೇಳ್ತೀನಿ, ರಮಣರ ಟೀಚಿಂಗ್ ಮೂಲಕ ಅಲ್ಲ. ಯಾಕಂದ್ರೆ ರಮಣರ ಟೀಚಿಂಗ್ ತಮಿಳಲ್ಲಿ ಬಂದಾಗ ಅನ್ವಹಂ ಅನ್ನುವಂಥದ್ದು ಅವಸ್ಥೆಗಳ ರೀತಿಯಲ್ಲಿ ಬಂದು ಹೋಗುವಂತ ಪ್ರತಿನಿತ್ಯ ಅನ್ನುವಂಥದ್ದು. ಇದನ್ನ ಸಂಸ್ಕೃತಕ್ಕೆ ಮಾಡಿದಾಗ ಅನ್ವಹಂ ಅಂತ ಬಂದಿದೆಯಲ್ಲ, ಅದನ್ನ ನಾವು ಸಂಸ್ಕೃತದಲ್ಲಿ ಬಿಡಿಸಿದಾಗ ಅನು ಅಹಂ ಅಂತಂದಾಗ ಈ ಅಹಮ್ಮನ್ನ ಟ್ರೇಸ್ ಮಾಡುವಂಥದ್ದು, ಅನುಭವ ಅಂದಾಗ ಭವವನ್ನ ಟ್ರೇಸ್ ಮಾಡುವಂಥದ್ದು. ಹಾಗೆ ಅನ್ವಹಂ ಈ ಅಹಮ್ಮನ ಟ್ರೇಸ್ ಮಾಡಿದಾಗ ಸಿಗತ್ತಲ್ಲ, ಅದು ಲಕ್ಷ್ಯಾರ್ಥ ಅಂತ. ಸೊ ಈ ರೀತಿಯಲ್ಲಿ ಸಂಸ್ಕೃತದಲ್ಲಿ ಮಾಡಬಹುದು. ಅಂದ್ರೆ ಈ ಅಹಮ್ಮನ I thought ನ ಟ್ರೇಸ್ ಮಾಡಿದಾಗ ಸಿಗುವಂತಹ ಲಕ್ಷ್ಯಾರ್ಥ ಮೂಲ ಸ್ವರೂಪ ಅದು ಅಂತದ್ದು ಇಲ್ಲಿ ಅಭಿಖ್ಯ ಅಂತ.
ಶ್ರೀ ಗುರುಭ್ಯೋ ನಮಃ. ನಾನು ತುಮಕೂರಿಂದ ಮಮತಾ ಅಂತ.
ನಮಸ್ಕಾರ.
ಈಗ ಜಾಗೃತಾವಸ್ಥೆ, ಸ್ವಪ್ನಾವಸ್ಥೆ ಹಾಗೂ ಸುಷುಪ್ತಾವಸ್ಥೆ, ಅವಸ್ಥಾತ್ರಯ ಅಂತ ತಿಳಿಸ್ತಾ ಬಂದ್ರಿ. ಆ ನಮ್ಮ ನಾವು ಮಲಗಿದ್ದಾಗ ನಾವು ಸ್ವಪ್ನಾವಸ್ಥೆಯಲ್ಲೂ ಸ್ವಲ್ಪ ಸಮಯ ಇರ್ತೀವಿ, ಸ್ವಲ್ಪ ಅವಧಿ ಸುಷುಪ್ತಾವಸ್ಥೆಯಲ್ಲೂ ಇರ್ತೀವಿ. ಆ ಇದರಲ್ಲಿ ನಮ್ಮ ಏನು ವಿರಾಮತೆಗೆ ಅಥವಾ ರಿಲ್ಯಾಕ್ಸೇಷನ್ಗೆ ಅಥವಾ ದೇಹದಲ್ಲಿ ಏನೇನ್ ನಡಿಬೇಕೋ ನಮ್ಮ ನಿದ್ರಾವಸ್ಥೆಯಲ್ಲಿ ಯಾವ ಅವಸ್ಥೆ ಪ್ರಮುಖವಾಗಿರುತ್ತೆ ಅಥವಾ ಯಾವ ರೀತಿ ಇರುತ್ತೆ ಅನ್ನುವಂತಹ ಕುತೂಹಲ.
ನಮ್ಮ ಅನುಭವಗಳು ನಮಗಷ್ಟೇ. ಬೇಸಿಕಲಿ ನಮ್ಮ ಒಂದು ಕರ್ಮವನ್ನ ನಾಶ ಮಾಡ್ಕೊಳಕ್ಕೆ ಈ ಜನ್ಮವನ್ನ ಪಡೆದಿದ್ವಿ. ನಾಶ ಅಂದ್ರೆ ಪೂರ್ತಿ ನಾಶ ಅಲ್ಲ, ಪ್ರಾರಬ್ಧವನ್ನ ಎಷ್ಟಾಗತ್ತೋ ಅಷ್ಟನ್ನು ನಾಶ ಮಾಡ್ಕೊಂಡು ಹಾಗೆ ಒಂದಷ್ಟನ್ನ ಗಳಿಸ್ಕೊಳ್ಳೋದಕ್ಕೆ.
ಇಲ್ಲಿ ಮೂರು ಅವಸ್ಥೆಗಳಿದೆ. ಜಾಗೃತ ಅವಸ್ಥೆಯಲ್ಲಿ ನಾನು ಬುದ್ಧಿಪೂರ್ವಕವಾಗಿ ಕರ್ಮ, ಕರ್ಮ ಅಂದ್ರೇನು ನಾವು ಮೊದಲೇ ಹೇಳಿದ್ವಿ, wilfully done, intelligently done, where morality is also included, ಅಂಥ ಕರ್ಮವನ್ನ ಮಾಡೋದಕ್ಕೆ ಕರ್ತ ಭೋಕ್ತ ಎರಡೂ ಆಗೋದಕ್ಕೆ ಅವಕಾಶ ಇರೋದು ಜಾಗೃತ ಅವಸ್ಥೆ. ಇಲ್ಲಿ ಕರ್ಮವನ್ನ ಕ್ಷಯನೂ ಮಾಡ್ಕೋಬಹುದು, ಕರ್ಮವನ್ನ ಸಂಚಯನೂ ಮಾಡ್ಕೊಳ್ಬಹುದು. ಸೊ ಇದು ಜಾಗೃತ ಅವಸ್ಥೆ. ಸ್ವಪ್ನಾವಸ್ಥೆ, ಸ್ವಪ್ನಾವಸ್ಥೆ ಅಂದ್ರೇನು? ಅಲ್ಲಿ ನಾನು I can't decide the dream, and dream ಅಲ್ಲಿ ಏನೋ ಆಗ್ತಾ ಇದೆ ಅಂದಾಗ ಆಗ್ತಾ ಇದೆ, ಬಂತು ಅಷ್ಟೇ. I don't have control over it, ನನಗೆ ಅದರ ಮೇಲೆ ಹಿಡ್ತಾ ಇಲ್ಲ. ಅಂದ್ರೇನು? ಅಲ್ಲಿ ಅಹಂ ಭೋಕ್ತ, ಕರ್ತ ಇಲ್ಲ ಅಲ್ಲಿ. ನನ್ನ ಕರ್ಮ ನಾನು ಏನೂ ಮಾಡೋದಿರಲ್ಲ ಅಲ್ಲಿ. ಕನಸಿನಲ್ಲಿ ನಾನು ಏನೋ ಒಂದು ಮಾಡ್ದೆ ಅಂದ್ರೆ, ಅದೇ ನಾನು ಕನಸಿನಲ್ಲಿ ಯಾರೋ ಒಬ್ರಿಗೆ, ನನಗೆ ಉದಾಹರಣೆ ನಾನು ಬ್ರಹ್ಮಚಾರಿ, ನಾನು ಕನಸಿನಲ್ಲಿ ಯಾರೋ ಒಬ್ರಿಗೆ ತಾಳಿ ಕಟ್ಟದೆ ಅನ್ಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ನಾನು ನಿಮ್ಗೆ ತಾಳಿ ಕಟ್ಟದೆ ಅಂತ ಹೋಗಿ ಹೇಳಿದ್ರೆ ಕಪ್ಪಾಳಕ್ಕೆ ಬರಸ್ತಾರೆ, ನೀನ್ ನನ್ನ ಹೆಂಡ್ತಿ ಅಂತಂದ್ರೆ. ಸೊ ಅಲ್ಲಿ ಮಾಡಿದಂತಹ ಕರ್ಮಕ್ಕೆ ಯಾವುದೂ ಇಲ್ಲ, ಅದು ಭೋಕ್ತ. ಇಲ್ಲಿ ಕರ್ತ ಭೋಕ್ತ, ಅಲ್ಲಿ ಭೋಕ್ತ, ಕರ್ತ ಅಲ್ಲ, ಬರೀ ಭೋಗಿಸುವಂಥದ್ದು. ಖುಷಿ ಆದ್ರೆ ಖುಷಿಯನ್ನ ಭೋಗಿಸ್ತೀವಿ, ದುಃಖ ಆದ್ರೆ ದುಃಖವನ್ನ ಭೋಗಿಸ್ತೀವಿ. ಸೊ ಕರ್ಮ ಕ್ಷಯ ಮಾತ್ರ. ಹಾಗಾಗಿ ಒಂದೊಂದು ಸರಿ ಕೆಟ್ಟ ಕನಸು ಬಂದ್ರು ಕೂಡ ಸಮಾಧಾನ ಏನ್ ಮಾಡ್ಕೋಬೇಕು ಅಂದ್ರೆ ಕರ್ಮಕ್ಷಯ ಆಗ್ತಾ ಇದೆ. ಒಳ್ಳೇದ್ ಬಂದ್ರು ಕೂಡ ಕರ್ಮಕ್ಷಯನೇ ಆಗ್ತಾ ಇರೋದು, ಒಳ್ಳೆ ಭೋಗವೂ ಆಗ್ತಾ ಇದೆ. ಸೊ ಅದು. ಇನ್ನು ಸುಷುಪ್ತಿ, ಇದು ಕರ್ತ ಭೋಕ್ತ ಎರಡೂ ಕೂಡ ರಿಸಾಲ್ವ್ ಆಗಿರುವಂತಹ ಸ್ಟೇಟ್. ಅದು ನಮಗೆ ಒಂದು ರೀತಿಯಲ್ಲಿ ನಿರ್ವಿಕಲ್ಪ ಅವಸ್ಥೆ ಅಂತ ನಾವ್ ಯಾವ್ದನ್ನ ಕೇಳ್ತೀವಿ, ಸಮಾಧಿ ಅಂತ ಏನ್ ಕೇಳ್ತೀವಿ, ಯಾವ್ಯಾವ್ದನ್ನ ದೊಡ್ಡದು ಅಂತ ನಿಷ್ಪ್ರಪಂಚವಾಗಿರುವಂತ ಅವಸ್ಥೆ ಇರ್ಬೇಕು ಅಂತೀವಿಯೋ ಅದಕ್ಕೆ ಒಂದು ಪೀಪಿಂಗ್, ಒಂದು ವಿಂಡೋ ಇದ್ದ ಹಾಗೆ. ನನಗೆ ಅದು ಆಗ ಇದೆ, ಆಗ್ಲೇ ಅನುಭವ ಇದೆ, ಆಗ್ಲೇ ಜ್ಞಾನ ಇಲ್ಲ. ಅದೇನು ಪರಿಪೂರ್ಣ ಅವಸ್ಥೆಯೇ, ಆದ್ರೆ ಅಜ್ಞಾನ ತುಂಬಿರುವಂತ ಪರಿಪೂರ್ಣ ಅವಸ್ಥೆ. ನನಗೆ ಗೊತ್ತೇ ಇಲ್ಲ, ನಾನು ಪರಿಪೂರ್ಣ ಅಂತ ಗೊತ್ತಿಲ್ಲದೆ ಪರಿಪೂರ್ಣ ಅವಸ್ಥೆಯಲ್ಲಿ ಇದ್ದಂಥದ್ದು. ಸೊ ಅಜ್ಞಾನ ಅನ್ನುವಂಥದ್ದು ಬೀಜಾವಸ್ಥೆಯಲ್ಲಿದೆ, ಪರಿಪೂರ್ಣನಾಗಿದ್ದೀನಿ. ಸೊ ಅಲ್ಲಿ ಕರ್ತಾನೂ ಅಲ್ಲ ಭೋಕ್ತಾನೂ ಅಲ್ಲ. ಆಕ್ಚುಲಿ ಹೇಳಬೇಕು ಅಂದ್ರೆ ಆ ಅವಸ್ಥೆ ಅಂತ ಏನ್ ಹೇಳ್ತೀವಿ, ಅವಸ್ಥೆ ಅಂದ್ರೆ ಬಂದು ಹೋಗುವಂಥದ್ದು. ಆ ಸ್ಥಿತಿ ಅಂದ್ರೆ ನಿಷ್ಪ್ರಪಂಚವಾದಂತ ಸ್ಥಿತಿಯೇ ಈಗ್ಲೂ ಇರೋದು. ತೋರ್ಕೊಳ್ತಾ ಇದೆ, ಆಗ ತೋರ್ಕೋತಾ ಇರಲಿಲ್ಲ. ತೋರೋದ್ರಿಂದ ಪ್ರಾಬ್ಲಮ್ ಇಲ್ಲ, ತೋರೋದನ್ನ ಸತ್ಯ ಅಂತ ಅನ್ಕೊಳ್ಳೋದ್ರಿಂದ ಪ್ರಾಬ್ಲಮ್. ಸಿನಿಮಾ ನೋಡೋದ್ರಿಂದ ಪ್ರಾಬ್ಲಮ್ ಇಲ್ಲ, ಸಿನಿಮಾದಲ್ಲಿ ಬರೋ ಕ್ಯಾರೆಕ್ಟರ್ ನಾನು ಅಂತ ಹೇಳಿ ಅವ್ರ ಹತ್ರ ನಾನು ಅಳ್ತೀನಲ್ಲ, ಅದು ಪ್ರಾಬ್ಲಮ್. ಹಾಗೆ ಈ ಜಾಗೃತು ಮತ್ತೆ ಸ್ವಪ್ನ ಬರೋದ್ರಿಂದ ಪ್ರಾಬ್ಲಮ್ ಅಲ್ಲ, ಜಾಗೃತ್ ಸ್ವಪ್ನ ಸತ್ಯ ಅಂತ ಭಾವಿಸಿರೋದ್ರಿಂದ ಪ್ರಾಬ್ಲಮ್. ಸೊ ಹಾಗಾಗಿ ಅಜ್ಞಾನ ತುಂಬಿರುವಂಥದ್ದು ಸುಷುಪ್ತಿ, ಆದ್ರೆ ಪರಿಪೂರ್ಣತೆ ಇದೆ, ಪರಿಪೂರ್ಣತೆಯ ಅರಿವಿಲ್ಲ. ಬರೀ ಭೋಕ್ತಾ ಆಗಿರುವಂಥದ್ದು ಸ್ವಪ್ನ, ಕರ್ತಾ ಭೋಕ್ತಾ ಆಗಿರುವಂಥದ್ದು ಜಾಗೃತಿ. ಯಾವುದು ಮುಖ್ಯ ಅಂತಂದ್ರೆ ನಾವು ಪುಣ್ಯ ಕರ್ಮಗಳನ್ನ ಮಾಡೋದಕ್ಕೆ, ಜ್ಞಾನ ಸಂಪಾದನೆ ಮಾಡೋದಕ್ಕೆ. ಯಾಕೆ ಜ್ಞಾನ ಸಂಪಾದನೆ ಅಂದ್ರೆ ಅದು ನಾನು ವಿಲ್ಫುಲ್ ಜಾಗೃತ ಅವಸ್ಥೆ. ಈಗಲೇ ನಾನು Vedanta ಶ್ರವಣ, ನೀವು ಕನಸಿನಲ್ಲೂ Vedanta ಶ್ರವಣ ಮಾಡ್ಬೋದು, ಅಲ್ಲಿ ಕೇಳಿದ್ದು ಇಲ್ಲಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ಜಾಗೃತ ಅವಸ್ಥೆ ಯಾವತ್ತೂ ಕೂಡ ಮುಖ್ಯ. ಯಾಕಂದ್ರೆ ಕರ್ತ ಭೋಕ್ತ ಶ್ರವಣ ಮನನ ನಿಧಿಧ್ಯಾಸನ ಎಲ್ಲವನ್ನು ಮಾಡ್ಬೇಕಾದ್ರೆ ಜಾಗೃತ ಅವಸ್ಥೆ.
ಕನಸು ಯಾಕೆ ಅಂತಂದಾಗ ಪ್ರಕ್ರಿಯೆಯನ್ನು ಅರ್ಥ ಮಾಡ್ಕೊಂಡು ಯಾವ ರೀತಿ ಮನಸ್ಸಿನಿಂದ ಇಡೀ ಜಗತ್ತು ಬಂತೋ ಹಾಗೆ ಇಡೀ ಚೈತನ್ಯದಿಂದ ಇಡೀ ಜಗತ್ತು ಬರುತ್ತೆ ಅನ್ನೋದಕ್ಕೆ ಪ್ರಕ್ರಿಯೆ. ಸುಷುಪ್ತಿ ಎಲ್ಲವೂ ಕೂಡ ಈ ಮೂರದ್ದು ಕಂಟೆಂಟ್ ಮುಖ್ಯ ಅಲ್ಲ, ಆ ವಿಷಯ, I mean ವಿಷಯ ಮುಖ್ಯ ಅಲ್ಲ, ವಿಷಯಿ ನಾನು ಮುಖ್ಯ. ಆ ಮೂರನ್ನು ನೋಡ್ತಾ ಇರುವಂತ ನಾನು ಮುಖ್ಯ. ಈ ಮೂರು ಕೂಡ ಕರ್ಮದ ಆಧಾರಿತದಲ್ಲಿ ಜಾಗೃತ್ ಮುಖ್ಯ, ಆದ್ರೆ ವಿಚಾರದ ರೀತಿಯಲ್ಲಿ ಹೋದಾಗ ಮೂರೂ ಸಮವೇ, ಮೂರೂ ಅನುಭವಗಳು ನನಗೆ ಆಗ್ತಾ ಇದೆ. ಇಲ್ಲೂ ಸುಖ ದುಃಖ ಅನುಭವಿಸ್ತೀನಿ, ಇಲ್ಲೂ ಸುಖ ದುಃಖ ಅನುಭವಿಸ್ತೀನಿ, ಅಲ್ಲಿ ಎರಡನ್ನೂ ಬಿಟ್ಟಿದ್ದೀನಿ. ಸೊ ಈ ಮೂರನ್ನೂ ಕೂಡ ಪರಿಪೂರ್ಣವಾಗಿ ವಿಚಾರ ಮಾಡಿ ಈ ಮೂರನ್ನಕ್ಕೂ ಕೂಡ ಅಧಿಷ್ಠಾನ ಆಗಿರೋ ನಾನು ಅಂತ ತಿಳಿಯೋದು ಅವಸ್ಥಾತ್ರಯ ಪ್ರಕ್ರಿಯೆ. ಸೊ ಅದಕ್ಕಾಗಿ ಈ ಅವಸ್ಥಾತ್ರಯ ಹೊರಟಿದೆಯೇ ಹೊರತು ಒಳಗೆ ಕನಸು ಒಳ್ಳೆ ಚೆನ್ನಾಗಿ ಬೀಳಬೇಕು ಅಂದ್ರೆ ಇದನ್ನ ಮಾಡೋದಕ್ಕೆ ಅವಸ್ಥಾತ್ರಯ ಅಲ್ಲ, ಅವಸ್ಥಾತ್ರಯ ಹೇಳೋದು ನಾನು ಯಾರು ಅಂತ ತಿಳಿಸೋದಕ್ಕೆ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇದೆ.
ಹಾ,
ನಾವು ತಪ್ ಪ್ರೇಮಾ ಭಟ್ ಅನ್ನುವಂಥವ್ರು ಪ್ರಶ್ನೆಯನ್ನ ಕೇಳ್ತಾರೆ. ನಾವು ತಪ್ಪ ತಪ್ಪು ಕೆಲಸ ಮಾಡುವಾಗ ಒಳದನಿಯೊಂದು ಎಚ್ಚರಿಸುತ್ತದಲ್ಲ, ಆ ಒಳದನಿ ಯಾವುದು ಅಂತ ಕೇಳಿದ್ದಾರೆ.
ಆಗ್ಲೇ ಹೇಳಿದೆ ನಾವು ಇದನ್ನ ನಾವು ಹಲವಾರು ಸಲ ಆತ್ಮಸಾಕ್ಷಿ ಅಂತೀವಿ, ಆದ್ರೆ ಅದು ಮನಸ್ಸಾಕ್ಷಿ. ನಮ್ಮ ಮನಸ್ಸಿನಲ್ಲೇ ಎರಡು ರೀತಿ ಇದೆ, ಒಂದು ಹೈಯರ್, ಇನ್ನೊಂದು ಲೋವರ್. ಒಂದು ನಮ್ಮ ಮನಸ್ಸೇ ಯಾವತ್ತೂ ಎರಡು ಕೋಣೆಯಲ್ಲಿ ಇರುತ್ತೆ, ಒಂದರಲ್ಲಿ ಪಾಂಡವರು ಇರ್ತಾರೆ, ಇನ್ನೊಂದ್ರಲ್ಲಿ ಕೌರವರು ಇರ್ತಾರೆ. ಪಾಂಡವರಲ್ಲಿರುವಂತಹ ಇದು ಮನಸ್ಸು ಯಾವತ್ತೂ ಒಳ್ಳೆಯ ವಿಚಾರಗಳು, ಯಾಕಂದ್ರೆ ಅದು common sense, it is always common sense. ಏನು ಚಿಕ್ಕ ಒಂದು ಐದು ವರ್ಷದ ಮಗು ಆರನೇ ವರ್ಷದ ಮಗು ಕೇಳಿ, ತನ್ನ ಕೈಯಲ್ಲಿರುವಂತಹ ಚಾಕ್ಲೇಟ್ ನ ಕಿತ್ಕೋಬಾರ್ದು, ಯಾಕಂದ್ರೆ ನನ್ಗಳು ಬರುತ್ತೆ, ಗೊತ್ತಾಗಿದೆ. ಹಾಗಾದ್ರೆ ಬೇರೆ ಮಗು ಕಿತ್ಕೊಂಡ್ರೆ ಅಳ ಅದಕ್ಕೆ ಅಳು ಆಗತ್ತೆ, ದುಃಖ ಆಗತ್ತೆ ಅಂತ ಗೊತ್ತಾಗತ್ತಲ್ಲ. ಸೊ ಅಷ್ಟು ಕಾಮನ್ ಸೆನ್ಸ್ ಇರುವಂತಹದ್ದು ಪ್ರತಿಯೊಂದು ಜೀವಿಯಲ್ಲೂ ಇರುತ್ತೆ. ಆ ಒಂದು ಹೈಯರ್ ಥಾಟ್ಸ್, ಹೈಯರ್ ಮೈಂಡ್, ಅದನ್ನ ನಾವು ಇಲ್ಲಿ ಮನಸ್ಸಾಕ್ಷಿ ಅಂತ ಹೇಳ್ತೀವಿ. ಆ ಮನಸ್ಸಾಕ್ಷಿ ಅನ್ನುವಂಥದ್ದು ಸದ್ಗುಣಗಳಿಗೆ ಪ್ರತೀಕವಾಗಿದೆ. ಈ ಲೋವರ್ ಮೈಂಡ್ ಅನ್ನುವಂಥದ್ದು ರಾಗದ್ವೇಷಗಳಿಗೆ ಇರುವಂಥದ್ದು, ನನ್ನ ಇಷ್ಟಾಕಷ್ಟಗಳಿಗೆ ಇರುವಂಥದ್ದು. ಈ ಇಷ್ಟಾಕಷ್ಟಗಳು ನನ್ನ ಹೈಯರ್ದಕ್ಕೆ ಹೊಂದಿದ್ರೆ ಮನಸ್ಸಾಕ್ಷಿ ಸುಮ್ಮನೆ ಇರುತ್ತೆ. You are doing right, ನೀನ್ ಸಂಪಾದನೆ ಮಾಡ್ತಿರೋದು ಧರ್ಮ ಮಾರ್ಗದಲ್ಲಿ ಚೆನ್ನಾಗಿ ದುಡ್ಡು ಬರ್ತಾ ಇದೆ, ಏನು ಮಾತಾಡಕ್ ಬರಲ್ಲ. ಯಾವಾಗ ಆ ಒಂದು ಮಿಸ್ ಮ್ಯಾಚ್ ಆಗತ್ತೋ, ರಾಗದ್ವೇಷಗಳ ಮೂಲಕ ಧರ್ಮ ಮಾರ್ಗವನ್ನ ಬಿಟ್ಟು ಅಧರ್ಮ ಮಾರ್ಗಕ್ಕೆ ಹೋಗ್ತೀನೋ, ಆಗ ಈ ಹೈಯರ್ ಮೈಂಡ್ ಹೇಳುತ್ತೆ, no, what you doing is wrong, because you yourself know this should not happen to you. ನಿನ್ನಿಂದ ಲಂಚ ಯಾರು ಕಿತ್ಕೋಬಾರ್ದು ಅಂತ ಇದ್ರೆ ನೀನ್ ಯಾಕೆ ಲಂಚ ಕೊಡ್ತೀಯಾ? ನಿನಗೆ ಯಾರು ಎಲ್ಲರಿಗೂ ಗೊತ್ತಿರುವಂಥದ್ದು, ನಿನಗೆ ಯಾರು ಹರ್ಟ್ ಮಾಡಬಾರ್ದು ಅಂದ್ರೆ ಬೇರೆಯವ್ರಿಗೆ ಯಾಕೆ ಹರ್ಟ್ ಮಾಡ್ತೀಯಾ? ನಿನಗೆ ಯಾರು ಸುಳ್ಳು ಹೇಳಬಾರ್ದು ಅಂದ್ರೆ ನೀನ್ ಯಾಕೆ ಬೇರೆಯವ್ರಿಗೆ ಸುಳ್ಳು ಹೇಳ್ತೀಯಾ? ಇದೆಲ್ಲರಿಗೂ ಗೊತ್ತಿರುವಂಥದ್ದು. ಆ ಗೊತ್ತಿರುವಂತಹ ಬುದ್ಧಿ ಮನಸ್ಸು ಉತ್ತಮ ಹೈಯರ್, ಅದು ಬುದ್ಧಿ. ಇದು ಮನಸ್ಸು, ರಾಗದ್ವೇಷಗಳು, ಇಷ್ಟಾನಿಷ್ಟಗಳು ಅದರ ಮೂಲಕ. ಸೊ ಬುದ್ಧಿ ಮನಸ್ಸಿಗೆ ಹೇಳುತ್ತೆ, no, what you doing is wrong ಅಂತ. ಸೊ ಆ ಮನಸ್ಸಾಕ್ಷಿ ಅಂತ ಹೇಳ್ತೀವಿ ನಾವು. ಅದನ್ನೇ ಒಳದನಿ, ಅಂತರಂಗದ ಧ್ವನಿ ಅಂತ ಹೇಳುವಂಥದ್ದು.
ಆದ್ರೆ ಆ ಶುದ್ಧ ಮನಸ್ಸಾದಾಗ ಅಲ್ಲಿ ಆತ್ಮದ ಪ್ರತಿ ಪ್ರತಿಫಲನ ಈಸಿಯಾಗಿ ಆಗತ್ತೆ. ಅದನ್ನೇ ಚಿತ್ತಶುದ್ಧಿ ಅನ್ಸೋದು. ಆ ಚಿತ್ತಶುದ್ಧಿ ಯಾಕೆ ಬೇಕು ಅಂದಾಗ ಆ ಪರಿಪೂರ್ಣತೆಯ ಪ್ರಕಾಶ ಹೇಗೆ ರಿಫ್ಲೆಕ್ಟೆಡ್ ಫೇಸ್ ಅಲ್ಲಿ ನನ್ನ ಒರಿಜಿನಲ್ ಫೇಸ್ ಇದ್ದಿದ್ದ ಹಾಗೆ ಕಾಣುತ್ತೋ, ಅಲ್ಲಿ ಯಾವ ಡಿಸ್ಟಾರ್ಷನ್ ಇಲ್ದಲೆ, ಅದಕ್ಕೋಸ್ಕರ ನಾವು ಮನಸ್ಸನ್ನ ಶುದ್ಧ ಮಾಡ್ಬೇಕು. ಅದಕ್ಕಾಗಿ ಮೊದಲ ಹದಿನೈದು ಶ್ಲೋಕಗಳು ಪರಿಪೂರ್ಣವಾಗಿ ಸಾಧನೆಗೆ ಹೇಳಿ ಈಗ ವಿಚಾರಕ್ಕೆ ಬಂದಿದೆ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಇನ್ನೊಂದು ಪ್ರಶ್ನೆ ಇದೆ.
ಹಾ,
ಗುರುರಾಜ್ ಅನ್ನುವಂಥವ್ರು ಕೇಳಿದ್ದಾರೆ, if Atma is independent identity, why undergoes experiencing karma taking many births?
If Atma is an independent entity, why it is taking different janmas through karma? Atma is not taking. Atma is not taking. ಇದನ್ನೇ ಕೃಷ್ಣ ಅಲ್ವಾ ಹೇಳಿದ್ದು, ನ ಜಾಯತೆ ಮ್ರಿಯತೆ ವಾ ಕದಾಚಿತ್. ಹುಟ್ಟು ಇಲ್ಲ ಸಾವು ಇಲ್ಲ, ಅದಕ್ಕೆ ಯಾಕೆ ಮತ್ತೆ ಪುನರ್ಜನ್ಮ? ಪುನರ್ಜನ್ಮ ಇಲ್ಲ. ಮತ್ತೆ ಯಾವ್ದಕ್ ಪುನರ್ಜನ್ಮ? ಜೀವ ಆತ್ ಯಾವುದಕ್ಕೆ? ಇವತ್ತಿನ ಎಕ್ಸಾಂಪಲ್ ತಗೊಂಡ್ರೆ ನನಗೆ ಜನ್ಮಗಳಿಲ್ಲ, ಈ ಕನ್ನಡಿ ಒಡೆದು ಹೋಗಿ ಇನ್ನೊಂದು ಕನ್ನಡಿ ಬಂತು, ಅಲ್ಲಿ ಇನ್ನೊಂದು ಹೊಸ ರಿಫ್ಲೆಕ್ಷನ್ ಬಂತು. ಸೊ ರಿಫ್ಲೆಕ್ಷನ್ ಈ ರಿಫ್ಲೆಕ್ಷನ್ ಇಂದ ಈ ರಿಫ್ಲೆಕ್ಷನ್ ಬಂತು, ಈ ಮಿರರ್ ಬದಲಾಯ್ತು. ಇಲ್ಲಿ ನಾನು ಉದಾಹರಣೆಗೆ ಸಣ್ಣ ಒಂದು ಮಿರರ್ ಇಟ್ಕೊಂಡಿದ್ದೆ, ಸಣ್ಣ ಮಿರರ್ ಬಿದ್ದು ಒಡೆದು ಹೋಯ್ತು, ದೊಡ್ಡ ಮಿರರ್ ಬಂತು, ಅದರಲ್ಲಿ ಧೂಳಿತ್ತು, ಇಲ್ಲಿ ಬಂತು. ಸೊ ಒರಿಜಿನಲ್ ಫೇಸ್ ಅಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ, ಆತ್ಮಕ್ಕೆ ಯಾವುದೂ ಕೂಡ ಜನ್ಮ ಇಲ್ಲ. ದೇಹಕ್ಕೆ ಜನ್ಮನ? ದೇಹಕ್ಕೆ ಜನ್ಮ ಇಲ್ಲ. ಯಾಕೆ ಹೇಳಿ? ದೇಹ ಸುಟ್ಟು ಹಾಕ್ತಿದೆ, ಸ್ಥೂಲ ಶರೀರ ಸುಟ್ಟು ಹೋಗತ್ತೆ. ಆತ್ಮ ಚೈತನ್ಯ ಒಂದೇ, ಏಕ. ನಾವು ಆ ನೋಡಿದ್ವಿ ಏಕಚಿಂತನಾಥ್ ಅಂತ. ಸೊ ಇರುವುದು ಒಂದೇ, ಇರೋದು ಒಂದೇ ಆದ್ಮೇಲೆ ಹುಟ್ಟೋದಿಲ್ಲ ಸಾಯೋದಿಲ್ಲ. ಸೊ ಇಲ್ಲ, ಅದ್ರ ಜೊತೆಗೆ ಸಾಯೋದು ಆತ್ಮ ಆಗಿದ್ರೆ ಇಲ್ಲೇ ಹೇಳ್ತಾ ಹಾಗೆ ಅಲಯ ಸತ್ತಯ, ಸದಾ ಇರುವಂಥದ್ದು, ಪರಮ ಪೂರ್ಣ ಸತ್. ಸೊ ಹಾಗಾಗಿ ಆತ್ಮ ಸದಾ ಇರುವಂಥದ್ದು, ಬಂದು ಹೋಗುವಂಥದ್ದಲ್ಲ. ಸೊ ಆತ್ಮ ಸಾಯಕ್ಕೂ ಆಗಲ್ಲ, ಹುಟ್ಟಕ್ಕೂ ಆಗಲ್ಲ. ದೇಹ ಬಂದಿದೆ, ಅದನ್ನ ನಾಶ ಮಾಡಾಯ್ತು, ಮತ್ತೆ ಪ್ರಕೃತಿಯೊಂದಿಗೆ ಪಂಚಭೂತಗಳಲ್ಲಿ ಲೀನ ಆಯ್ತು. ಹಾಗಾದ್ರೆ ಆತ್ಮಕ್ಕೂ ಜನ್ಮ ಇಲ್ಲ, ದೇಹಕ್ಕೂ ಜನ್ಮ ಇಲ್ಲ, ಆದ್ರೆ ಜನ್ಮ ಆಗ್ತಿದೆಯಲ್ಲ ಯಾವುದಕ್ಕೆ? ಇದು ಪ್ರಶ್ನೆ. ಸೊ ಹಾಗಾಗಿ ನೋಡಿದಾಗ ಇಲ್ಲಿ ಆ ರಿಫ್ಲೆಕ್ಷನ್ ಫೇಸ್ ನಾ ನನಗೆ ಜನ್ಮ ಇಲ್ಲ, ದೇಹ ಇಲ್ಲಿ ದೇಹ ತೋರ್ಸೋದ್ ಕಷ್ಟ, ಆ ಎಕ್ಸಾಂಪಲ್ ಕಷ್ಟ ಆಗತ್ತೆ, ಸಾರಿ ಆ ಎಕ್ಸಾಂಪಲ್ ಇದರಲ್ಲಿ ಆ ಜನ್ಮಾಂತರಕ್ಕೆ ಅದು ಕಷ್ಟ ಆಗತ್ತೆ. ಸೊ ಉದಾಹರಣೆಗೆ ಇಲ್ಲಿ ಬೇಕಾಗಿರುವಂತಹದ್ದು ಏನು ಅಂತಂದ್ರೆ ಸೂಕ್ಷ್ಮ ಶರೀರ, ಕಾರಣ ಶರೀರ, ಸ್ಥೂಲ ಶರೀರ. ಬೇಸಿಕಲಿ ದೇಹ ಅಂತಂದಾಗ ನಾವು ಶರೀರತ್ರಯ ಅಂತ ಹೇಳ್ತೀವಿ. ಸ್ಥೂಲ, ಸೂಕ್ಷ್ಮ ಅಂದಾಗ ಮನಸ್ಸು, ಪ್ರಾಣ ಎಲ್ಲವೂ ಸೇರುತ್ತೆ. ಕಾರಣ ಅಂತಂದಾಗ ಅಜ್ಞಾನ ಇದಾಗತ್ತೆ. ಸೊ ನಾನು ಮಾಡುವಂತಹ ಕರ್ಮಗಳೆಲ್ಲವೂ ಕೂಡ ನಾನು ಹೇಳಿದ ಹಾಗೆ ಮನಸ್ಸನ್ನ ಇಟ್ಟು ಮಾಡೋದ್ರಿಂದ ಆ ಎಲ್ಲವೂ ಕೂಡ ಕರ್ಮದ ಗಂಟಾಗಿ ಸಂಸ್ಕಾರ ರೀತಿಯಿಂದ ಮನಸ್ಸಿನಲ್ಲಿರುತ್ತೆ ಸೂಕ್ಷ್ಮ ಶರೀರ.
ಅಜ್ಞಾನ ಅನ್ನುವಂಥದ್ದು ಕಾರಣ ಶರೀರವಾಗಿ ಅಲ್ಲಿರುತ್ತೆ. ಯಾವಾಗ ಪ್ರಾಣ ಹೋಗುತ್ತೋ, ಪ್ರಾಣ ಅಂದ್ರೆ ಪ್ರಾಣ ಒಳಗೆ ಲೀನವಾಗತ್ತೋ, ಅದು ಯಾಕೆಂದ್ರೆ ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರ ಲೀನವಾಗತ್ತೋ ಆಗ ದೇಹದಲ್ಲಿ ಉಸಿರಾಟ ನಿಲ್ಲತ್ತೆ, ದೇಹ ಬಿದ್ದು ಹೋಗತ್ತೆ, ದೇಹವನ್ನ ಸುಟ್ಟು ಹಾಕ್ತೀವಿ. ಈ ಒಂದು ಪ್ರಾಣ ಅಂದ್ರೆ ಪಂಚ ಪ್ರಾಣಗಳು, ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳ ಶಕ್ತಿಗಳು ಹಾಗೂ ಮನಸ್ಸು ಕರ್ಮದ ಒಂದು ಗಂಟಿನೊಂದಿಗೆ ಅಜ್ಞಾನ ಹೋಗದ ಕಾರಣ ಟ್ರಾವೆಲ್ ಆಗತ್ತೆ. ಟ್ರಾವೆಲ್ ಆಗೋದು ಆತ್ಮವೂ ಅಲ್ಲ, ಟ್ರಾವೆಲ್ ಆಗೋದು ದೇಹವೂ ಅಲ್ಲ, ಟ್ರಾವೆಲ್ ಆಗೋದು ಸೂಕ್ಷ್ಮ ಶರೀರ. ಅಲ್ಲಿ ಬರ್ತಾ ಇದ್ದ ಹಾಗೆ ಮಿರರ್, ಈ ಮಿರರ್ ಒಡೆದು ಹೋಗಿ ಇನ್ನೊಂದು ಮಿರರ್ ಬರುತ್ತೆ. ಆ ಇನ್ನೊಂದು ಮಿರರ್ ಬಂದಾಗ ನಾನು ಇದ್ದೇ ಇದ್ದೀನಿ ಯಾವಾಗ್ಲೂ, ರಿಫ್ಲೆಕ್ಷನ್ ಪಟ್ ಅಂತ ಬರುತ್ತೆ. ಆದ್ರೆ ರಿಫ್ಲೆಕ್ಷನ್ ಯಾವ ರೀತಿ ಬರುತ್ತೆ? Depends on the mirror, depends on the quality of mirror, depends on the size of the mirror, depends on the concave, convex, ಈ ರೀತಿಯದು ಡಸ್ಟ್ ಇದೆಲ್ಲದ್ರದ್ದು. ಸೊ ಹಾಗಾಗಿ ಆತ್ಮ ಕರ್ಮಕ್ಕೆ ಒಳಪಟ್ಟಿಲ್ಲ, ಆತ್ಮ ಜನ್ಮಾಂತರವನ್ನ ತಾಳಲ್ಲ, ದೇಹ ಜನ್ಮಾಂತರವನ್ನ ತಾಳಲ್ಲ. ಯಾವುದು ತಾಳತ್ತೆ ಅಂದ್ರೆ ಜೀವ. ಜೀವ ಅಂತಂದ್ರೆ ಆ ರಿಫ್ಲೆಕ್ಟೆಡ್ ಒನ್. ಎಲ್ಲಿವರೆಗೂ ತಾಳತ್ತೆ? ಆ ಜೀವವನ್ನೇ ನಾನು ಅಂತ ಅನ್ಕೊಳ್ಳೋವರೆಗೂ ತಾಳತ್ತೆ. ಯಾವಾಗ ಗೊತ್ತಾಗತ್ತೋ ನಾನು ಜೀವ ಅಲ್ಲ, ನಾನು ಆತ್ಮ ಅಂತ ನಿಂತು ಹೋಗತ್ತೆ. ಆಗ ಕಾರಣ ಶರೀರದಲ್ಲಿರುವಂತಹ ಅಜ್ಞಾನ ಗಂಟು ಬಿಟ್ಕೊಳತ್ತೆ. ಅಜ್ಞಾನ ಗಂಟು ಕಾರಣವೇ ಇಲ್ಲ ಅಂದ್ಮೇಲೆ ಕಾರ್ಯ ಎಲ್ಲಿಂದ ಬಂತು? ಎಲ್ಲವೂ ಹೋಗುತ್ತೆ. ಆಗ ಮುಕ್ತಿ, ಇನ್ನು ಮತ್ತೆ ಜನ್ಮ ಇಲ್ಲ. ಸೊ ಆತ್ಮಕ್ಕೆ ಜನ್ಮ ಇಲ್ಲ, ದೇಹಕ್ಕೆ ಜನ್ಮ ಇಲ್ಲ, ಜೀವಕ್ಕೆ ಎಲ್ಲಿಯವರೆಗೂ ತಿಳ್ಕೊಳ್ತೀವೋ ಅಲ್ಲಿವರೆಗೂ ಈ ಸಂಸಾರ ಚಕ್ರದಲ್ಲಿ ನಡೆಯುತ್ತೆ.
ಸಮಯ ಆಗಿದೆ, ಆ, ಪ್ರಶ್ನೆಗಳು ಇದೆ, ತಾವು ಹೇಗೆ ಹೇಳ್ತೀರಿ ಹಾಗೆ.
ಸೊ ಎಂಟು ಆರಾಗಿದೆ, ತುಂಬಾ ಸಮಯ ಆಗಿದೆ, ನಾಳೆ ತಗೊಳ್ಳೋಣ. ಇವತ್ತಿನ ವಿಷಯ ದಯವಿಟ್ಟು ಕೇಳ್ಕೊಳ್ತೀನಿ, ಎಲ್ಲರೂ ಒಂದು ಸರಿ, ಎರಡು ಸರಿ, ಮೂರು ಸರಿ, ಹತ್ತು ಸರಿ, ಇಪ್ಪತ್ತು ಸರಿ ಈ ಸೆಷನ್ ಒಂಥರ ಈ ವಿಚಾರದ ಸೆಷನ್, ಈ ಸೆಷನ್ ಅಲ್ಲಿ ಆದಷ್ಟು ಪ್ರಯತ್ನ ಪಟ್ಟಿದ್ದು ಸಿಂಪ್ಲಿಫೈ ಮಾಡೋದಕ್ಕೆ ಅಂತ. ಅದಕ್ಕೆ ಹೆಚ್ಚು ಸಮಯ ನಾನು ನಾಲ್ಕು ಶ್ಲೋಕ ಮಾಡ್ಬೇಕು ಅಂದ್ರೆ ಮೂರೇ ಶ್ಲೋಕ ಆಗಿದ್ದು, because I dwell more on the example to make you understand. So ಆ ಎಕ್ಸಾಂಪಲ್ ನ ಇಟ್ಕೊಂಡು ಮನೋವೃತ್ತಿ, ಅಹಂ ವೃತ್ತಿ, ಅಲ್ಲಿಂದ ಇದಂ ವೃತ್ತಿ ಕಳ್ಕೊಂಡು ಅಲ್ಲಿಂದ ಅಹಂ ಅದ್ರದ್ದು ಲೀನವಾಗಿ ಬರುವಂತಹ ಆತ್ಮ ವಿಚಾರಕ್ಕೆ ಬಂದು, ಆತ್ಮ ಅಂದ್ರೆ ಏನು, ಆ ಫೈವ್ ಪಾಯಿಂಟ್ಸ್ ಏನಿದೆ ಕಾನ್ಶಿಯಸ್ನೆಸ್ ಅದನ್ನ ತಿಳ್ಕೊಂಡ್ರೆ ನಿಜವಾಗ್ಲೂ ಆತ್ಮ ವಿಚಾರ ಅರ್ಥ ಆಗತ್ತೆ. ಅರ್ಥ ಆಗ್ಲಿಲ್ಲ ಅಂತ ಬಿಟ್ರೆ ಬಿಟ್ಟ ಹಾಗೇನೆ, ಅರ್ಥ ಆಗೋವರೆಗೂ ಪ್ರಯತ್ನ ಮಾಡ್ತಾ ಇರ್ಬೇಕು. ಒಂದ್ ಕಡೆ ಚಿತ್ತಶುದ್ಧಿ, ಇನ್ನೊಂದ್ ಕಡೆ ಈ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನ. ಈ ಪ್ರಯತ್ನವನ್ನ ಮಾಡೋಣ. ನಾಳೆ ಈ ಆತ್ ನಾನು ಈ ದೇಹೇಂದ್ರಿಯ ಮನೋಬುದ್ಧಿಗಳಲ್ಲ ಅನ್ನೋದನ್ನ ಹೆಂಗೆ, ನಾನು ಈ ಚೈತನ್ಯವೇ ಹೇಗೆ ಅನ್ನುವಂಥದ್ದನ್ನ ನಾಳೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಧನ್ಯವಾದ.